ಸಚಿನ್ ಚಲುವರಾಯಸ್ವಾಮಿಗೆ ಸಚಿನ್ ಚಲುವರಾಯಸ್ವಾಮಿ ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ.
PCMS ಅಲ್ಲಿ 7 ಎಲೆಕ್ಷನ್ ಅಲ್ಲಿ 6 ಗೆದ್ದಿದ್ದೀವಿ. ಹಿಸ್ಟ್ರಿ ಇದೆ. ಫಸ್ಟ್ ಟೈಮ್ ಅಣ್ಣ ಇಷ್ಟು ಗೆದ್ದಿರೋದು ನಾವು.
ಏಳು ಏಳು ಗೆದ್ದಿದ್ದೀವಿ.
7ಕ್ಕೆ 7 ಗೆದ್ದಿದ್ವಿ. ಒಂದ್ಸತಿ
8ಕ್ಕೆ 7.
ಟೋಟಲ್ ಚುನಾವಣೆ ನಡೆದಂಥದ್ದು 12 ಕ್ಷೇತ್ರಗಳಿಗೆ ಚುನಾವಣೆ ನಡೆದಿತ್ತು.
11 ಗೆದ್ದಿದ್ದೀವಿ.
5 ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇವತ್ತು ನಡೆದಂತಹ 7 ಕ್ಷೇತ್ರಗಳಲ್ಲಿ ನಾವು ಈಗ 6ನ್ನ ಚಲುವರಾಯಸ್ವಾಮಿ ಬಣದ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದೀವಿ.
ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಹಾಗೂ ಈ ಒಂದು ಸೊಸೈಟಿಯ ವೋಟಿಂಗ್ ಮಾಡಿರೋ ಎಲ್ಲ ಮೆಂಬರ್ಸ್ಗಳಿಗೂ ಧನ್ಯವಾದಗಳು. ಅವರೆಲ್ಲರದು ಹೋರಾಟದ ಮುಂದೆ ನಾವು ಈ ರೀತಿ ಗೆಲುವನ್ನು ಸಾಧಿಸಲು ಆಗ್ತಿರ್ಲಿಲ್ಲ. ಅವರೆಲ್ಲರೂ ಒಟ್ಟಾಗಿ ಶ್ರಮಿಸಿ ಮಾಡಿದ್ದಾರೆ. ಯಾಕಂದ್ರೆ ಈ ಸೊಸೈಟಿ ಕಳೆದ 30 ವರ್ಷದಿಂದ ನಮ್ಮ ಕಂಟ್ರೋಲ್ ಇದ್ದಿದ್ರಿಂದ ನಾವು ತುಂಬಾ ಈಸಿಯಾಗಿ ತಗೋಬೋದಾಗಿತ್ತು. ಆದ್ರೆ ನಾವು ಯಾರು ಇದನ್ನ ಈಸಿಯಾಗಿ ತಗೊಂಡಿಲ್ಲ. ನಮ್ಮ ಕಾರ್ಯಕರ್ತರು ಇದನ್ನ ಎಲೆಕ್ಷನ್ಸ್ಗಳನ್ನ ತುಂಬಾ ಮನಸ್ಸಿಂದ ತಗೊಂಡು ಒಬ್ಬೊಬ್ರು ಅವರೇ ಶ್ರಮ ವಹಿಸಿ ಮಾಡಿದ್ದಾರೆ. ಮತ್ತೆ ಈ ವಿಚಾರದಲ್ಲಿ ಇನ್ನೊಂದೇನಂತಂದ್ರೆ, ಈ ಸತಿ ಒಂದಷ್ಟು ಹೊಸ ಮುಖಗಳನ್ನ ಚಲುವರಾಯ ಸ್ವಾಮಿ ಅವರು ತಂದಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಸೊಸೈಟಿದ ಒಂದು ಅನುಭವ ಆಗ್ಲಿ ಅಂದ್ಬಿಟ್ಟು ಒಂದಷ್ಟು ಹೊಸ ಮುಖಗಳನ್ನ, ಹೊಸ ಪ್ರತಿಭೆಗಳನ್ನ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ. ಅವ್ರುಗಳು ಇನ್ನು ಮುಂದಕ್ಕೆ ಈ ಸೊಸೈಟಿ ಒಳಗಡೆ ಸೇರ್ಕೊಂಡು ಈ ಹಳೆ ಸೀನಿಯರ್ಸ್ ನಮ್ಮ ಡೈರೆಕ್ಟರ್ಸ್ ಏನಿದ್ದಾರೆ ಅವ್ರ ಜೊತೆ ಅವರು ಕೆಲಸ ಮಾಡಿ ಮುಂದಕ್ಕೊಂದು ಯುವ ಪೀಳಿಗೆಗೆ ಈ ಸೊಸೈಟಿ ಏನಂದ್ರೆ TAPCMS ಅಂತ ಸೊಸೈಟಿಗೆ ನಾವು ಭಾಗವಹಿಸ್ಬೋದು, ನಾವು ಇಲ್ಲಿ ಬಂದು ಕೆಲಸ ಮಾಡ್ಬೋದು ಅನ್ನೋದನ್ನ ಮನ್ನ ಮಾಡ್ಕೊಳ್ಳೋಕ್ಕೋಸ್ಕರ ಇದೊಂದು ಆಲೋಚನೆ ಬಂದಿದೆ. ಇದೇ ರೀತಿ ಮುಂದೆ ಯಾವುದೇ ಒಂದು ಎಲೆಕ್ಷನ್ಸ್ ಬಂದ್ರೂ, ಲೋಕಲ್ ಎಲೆಕ್ಷನ್ಸ್ ಇನ್ ಮುಂದೆ ಯುವಕರಿಗೆ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಅವಕಾಶ ಸಿಗುತ್ತೆ ಅಂತ ಈ ಮುಖಾಂತರ ಹೇಳಲು ಇಷ್ಟಪಡ್ತೀವಿ. ಹಿಂಗೇನೆ ಮುಂದಕ್ಕೂ ನಮ್ಗೆಲ್ಲ ಸಹಕರಿಸಿ ಕಾಂಗ್ರೆಸ್ನ ಎಲ್ಲಾ ವೋಟರ್ಸ್ ಇರ್ಬೋದು, ಇವತ್ತು ನಮ್ ಜೊತೆ ಯಾರು ಬಂದಿದ್ರು ಅದಲ್ದಲೆ ಕಾಂಗ್ರೆಸ್ ಬಿಟ್ಟು ಹೊರಗಡೆ ವೋಟರ್ಸ್ ಸಾಕಷ್ಟು ಜನ ಹಿಂದೆಯಿಂದ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ಈ ಸತಿ ಅವರೆಲ್ಲರೂ ನಮ್ ಜೊತೆ ಹಿಂಗೆ ಕೊನೆವರೆಗೂ ನಿಂತಿದ್ರೆ ಮುಂದಕ್ಕೆ ಇದೇ ರೀತಿ ಚಲುವರಾಯಸ್ವಾಮಿ ಅವರು ಅಭಿವೃದ್ಧಿ ಜೊತೆಗೆ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿರ್ತಾರೆ. ದಯವಿಟ್ಟು ನೀವೆಲ್ಲ ನಮ್ ಜೊತೆ ನಿಲ್ಬೇಕು ಅಂತ ಆಸೆ ಪಡ್ತೀವಿ.
ಇಲ್ಲೇ ಬಾ, ಇಲ್ಲೇ ರೋಡಿಗೆ ಬಾ, ನಾನು ಬರ್ತೀನಿ. ಇಲ್ಲೇ ಬಾ, ಇಲ್ಲೇ ಬಾ. ಎತ್ಬೇಕಾ?